ನಾರಾಯಣ ನಮ್ಮನ್ನ ಇವತ್ತು ಈ ಒಂದು ಸ್ಥಾನಕ್ಕೆ ತಂದುಕೊಟ್ಟಿರೋದಕ್ಕೆ ಧನ್ಯವಾದಗಳು. ಅ ಡ್ರೀಮ್ ಕಮ್ ಟ್ರೂ ನನಗೆ, ಮತ್ತೆ ಅವರಿಗೆ ಧ್ವನಿಯಾಗಿದ್ದು ಆ್ಯಂಡ್ ತುಂಬಾನೇ ಖುಷಿ ಕೊಡ್ತು.
ಹೌದು.
You
okay.
So ಒಳ್ಳೊಳ್ಳೆ
I ನೀವು ಟ್ರೇಲರ್ ನೋಡಿದ್ರೆ ಅದ್ರದ್ದು
Not U I world, this is A I world. A I ವರ್ಲ್ಡ್ನ ಬಿಟ್ಟು you I
ನೀವು
You I world.
ವರ್ಲ್ಡಿಗೆ ಬರೋ ಥರ ಇದೆ.
ಇನ್ನು ಹುಡುಕ್ತಾ ಇದ್ವಿ, ಅಷ್ಟ್ರಲ್ಲಿ ಕೋವಿಡ್ ಸ್ಟಾರ್ಟ್ ಆಗೋಯ್ತು.
ನೀವು ದೊಡ್ಡ ವ್ಯಕ್ತಿಯಾಗಿ ನಿಮ್ಮ ಜೀವನ ಚರಿತ್ರೆನ ಬರ್ದಾಗ ಎಲ್ಲ ಜನರಿಗೂ ಗೊತ್ತಾಗ್ಲಿ.
ಕೋ dubbing artist ಏನಿದ್ದಾರೆ ಅವ್ರು ತುಂಬಾನೇ ಫ್ರೆಂಡ್ಲಿ ಆಗಿದ್ದಾರೆ ನಮ್ಮ ಜೊತೆ and we are very happy.
ಹೌದು.
Hi, hello, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Play Kannada ಡಿಜಿಟಲ್. ನಾನು ವಿದ್ಯಾ ದೀಪಕ್ ಮಾತಾಡ್ತಾ ಇದ್ದೀನಿ. ಸಿನಿಮಾ ರಂಗದಲ್ಲಿ ಪಾತ್ರ ಎಷ್ಟು ಮುಖ್ಯನೋ, ಆಕ್ಟಿಂಗ್ ಎಷ್ಟು ಮುಖ್ಯನೋ, ಆ ಪಾತ್ರಕ್ಕೆ ಜೀವ ತುಂಬುವಂಥ ವಾಯ್ಸ್ ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಈಗ ಕೆಲವರು ಅವ್ರದ್ದೇ ಓನ್ ವಾಯ್ಸಲ್ಲಿ ಡಬ್ ಮಾಡೋರು ಕೂಡ ಇದ್ದಾರೆ. ಇನ್ನು ಕೆಲವರು ಆ ವಾಯ್ಸ್ಗೆ ಬೇರೆಯವರನ್ನ ಕೂಡ ಆಕರ್ಷಿತರಾಗ್ತಾರೆ. ಯಾಕಂದ್ರೆ ಆ ವಾಯ್ಸ್ ಒಂದು ವೇರಿಯೇಷನ್ ಇರುತ್ತೆ ಅಥವಾ ಆ ಬಾಡಿಗೆ ಸುಟೇಬಲ್ ಆಗಿರಲ್ಲ. ಸೊ ಇದು ನಿರ್ದೇಶಕರ ಅಭಿಪ್ರಾಯ ಕೂಡ ಆಗಿರುತ್ತೆ. ಸೊ ಹಾಗಾಗಿ ನಮ್ಮ ಸಿನಿಮಾ ರಂಗದಲ್ಲಿ ವಾಯ್ಸ್ ಡಬ್ ಮಾಡೋದಕ್ಕಂತಾನೆ ಒಂದಷ್ಟು ಆರ್ಟಿಸ್ಟ್ಗಳು ಇದ್ದಾರೆ. ಸೊ ಇವತ್ತು ನಾನು ನಿಮಗೆ ಪರಿಚಯ ಮಾಡ್ತಾ ಇರೋದು, ಇವರು ಆಲ್ರೆಡಿ ಫೇಮಸ್, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ತೀರಾ, ಹಾಗೆ ಧಾರಾವಾಹಿಗಳಲ್ಲಿ ತುಂಬಾ ಏನ್ ಹೇಳ್ತಾರೆ ಫೆಮಿಲಿಯರ್ ವಾಯ್ಸ್ ಅಂತಾನೆ ಹೇಳ್ಬೋದು. ಸೊ ಇವತ್ತು ನನ್ನ ಜೊತೆಗೆ ಆಶಿಕಾ, ಅವರ ತಂಗಿ ಕೃತಿಕಾ ಇಬ್ರು ಕೂಡ ಇದ್ದಾರೆ. ಸೊ ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಆ್ಯಂಡ್ ಈ dubbing artist ಜಾಬ್ ಎಷ್ಟು ಟಫ್, ಎಷ್ಟು ಈಸಿ, ಹಾಗೆ ಆ ಪಾತ್ರಕ್ಕೆ ಜೀವ ತುಂಬೋದು ಎಷ್ಟು ಕಷ್ಟ, ಹಾಗೆ ಎಷ್ಟು ಸುಲಭ ಎಲ್ಲ ಮಾತಾಡ್ಸೋಣ. ಹಾಯ್, ಇಬ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much.
Hi, thank you so
ನಮಸ್ಕಾರ.
ನನ್ನ ಕಡೆಯಿಂದ ಇಬ್ರಿಗೂ ಬ್ಯೂಟಿಫುಲ್ ಫ್ಲವರ್ಸ್.
much.
ಅಷ್ಟೇ ಮುದ್ದ ಕಾಣ್ತಿದ್ದೀರಾ ಇಬ್ರು ಕೂಡ.
Thank you so thank you so much.
You so sweet. Thank you so much.
Okay, ಹೇಳಿ ಇಬ್ಬರ ಲೈಫ್. ನಿಮ್ಗೆ ಅವರೇ ಅಮ್ಮ, ನಿಮಗೆ ಬೆಸ್ಟ್ ಫ್ರೆಂಡ್ ಇವರೇ.
Yes,
ಹೌದು,
ಸೊ ಹೇಗಿದೆ life?
it is really going good. ಅಂದರೆ ಒಬ್ರಿಗೊಬ್ರು ಪಿಲ್ಲರ್ ಸ್ಟ್ರೆಂತ್ ಆಗಿ ಇದ್ದೀವಿ. Like we are there to support each other at every phase of life and ತುಂಬ ಖುಷಿ ಆಗ್ತಾ ಇದೆ. ಎಲ್ಲೋ ಇದ್ದವರು ಇವತ್ತು ಎಲ್ಲಿದ್ದೀವಿ ಅನ್ನೋದು ಒಂದು ಸಣ್ಣ ಆ ಗ್ರ್ಯಾಟಿಟ್ಯೂಡ್ ಫೀಲ್, ಗ್ರೇಟ್ಫುಲ್ ಈ ಇಡೀ ಜಗತ್ತಿಗೆ, ಎಲ್ಲರ ಪ್ರೀತಿಗೆ, ಸಹಕಾರಕ್ಕೆ, ಆಶೀರ್ವಾದಕ್ಕೆ ತುಂಬ ಚಿರಋಣಿಯಾಗಿದ್ದೀನಿ.
ಹೌದು.
ನಂಗೆ ನೀವು ಹೇಳಿದ್ದು ಇಷ್ಟ ಆಗಲಿಲ್ಲ, ನೀವು ರಾಧೆ ವಾಯ್ಸಲ್ಲಿ ಹೇಳಬೇಕು.
<laughs> ಓಕೆ, ಸೊ ಹೇ ನಾರಾಯಣ, ನಮ್ಮನ್ನ ಇವತ್ತು ಈ ಒಂದು ಸ್ಥಾನಕ್ಕೆ ತಂದುಕೊಟ್ಟಿರೋದಕ್ಕೆ ಧನ್ಯವಾದಗಳು. Radhe Radhe.
So sweet. Okay Kruthika, ನೀವು?
ಯಾ, ನಾನು ಆ್ಯಕ್ಚುಲಿ ಬೇಸಿಕಲಿ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಅಂಬೇಡ್ಕರಿಂದ. ನಾನು ತುಂಬ ಫೇಮಸ್ ಆಗಿದ್ದು.
ಹ್ಮ್ ಹೌದು.
ನನಗೆ ತುಂಬ ಖುಷಿ ಕೊಟ್ಟಿದ್ದು ಅದೇನೆ. ಏನೇ ಇದ್ರೂ ಅವಳು ನನ್ನ ಜೊತೇಲಿರ್ತಾಳೆ, ಪ್ರತಿಯೊಂದು ಹೇಳ್ಕೊಡ್ತಾಳೆ, ಪ್ರತಿಯೊಂದೊಂದು ಸ್ಟೇಜಲ್ಲೂ ಸಪೋರ್ಟ್ ಮಾಡ್ತಾಳೆ.
ಹ್ಮ್
ನನ್ ನನಗೇನು ತಪ್ಪು ಸರಿ ಎಲ್ಲ ನೀಟಾಗಿ ಕಲಿಸ್ಕೊಡ್ತಾಳೆ. She is one of the best mother ಅಂತಾನೆ ಹೇಳ್ಬೋದು.
She is also and more than my mother because ಎವ್ರಿ ಸ್ಟೇಜ್ ಅಂದ್ರೆ ಒಂದು ಅಡುಗೆ ಮಾಡೋದ್ರಿಂದ ಹಿಡಿದು, ಒಂದು ನೋಡ್ಕೊಳ್ಳೋದು, ಕ್ಲೀನ್ ಮಾಡೋದ್ರಿಂದ ಹಿಡಿದು, ನಾನು ತುಂಬಾ ಸೋಂಬೇರಿ, ಬಟ್ ಇವಳು ತುಂಬಾ ಆರ್ಗನೈಸ್ಡ್ ಆಗಿರ್ತಾಳೆ.
ಎಸ್, ಹೌದು.
ಹಿಂಗೆ ಇರಬೇಕು, ಹಿಂಗೆ ಮಾಡ್ಬೇಕು, ಹಂಗೆ ಇರಬೇಕು. ಒಂಥರ ಇವಳೇ ಅಮ್ಮ, ಇವಳೇ ಅಕ್ಕ ಅನ್ನೋ ಥರ ನನಗೆ ಇದ್ದಾಳೆ.
ನಾನು ಫಿಸಿಕಲ್ ಸಪೋರ್ಟ್ ಜಾಸ್ತಿ ಕೊಟ್ಟರೆ ಅವಳು ಮೆಂಟಲ್ ಸಪೋರ್ಟ್ ತುಂಬ ಕೊಡ್ತಾಳೆ.
ಹ್ಮ್
ಸೊ ಬ್ಯಾಲೆನ್ಸ್ ಆಗುತ್ತೆ.
ಬ್ಯಾಲೆನ್ಸ್ ಆಗ್ತದೆ.
ಇಬ್ರು ಓಕೆ, ಬ್ಯಾಲೆನ್ಸ್ ಅಲ್ಲಿ ಇದ್ದೀರಾ.
ಏನೇ ಮಾಡಿದ್ರು ಇಬ್ಬರಿಗೂ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ.
ಹ್ಮ್ ಹ್ಮ್ ಅಕ್ಕ ಇವಾಗ ಡಬ್ಬಿಂಗ್ ಅಂತ ಹೋದಾಗ ಮನೆಯಲ್ಲಿ ನೀವೇ ಇರ್ತೀರಾ.
ಹ್ಞೂ,
ಸೊ ಕೆಲವೊಂದು ವಿಚಾರದಲ್ಲಿ ಡಿಸಿಷನ್ ತಗೊಳ್ಳುವಾಗ ಅವ್ರು ಹೇಳಿದ್ರು ನನಗೆ ಅವರೇ ನೀವೇ ಮೇನ್ ಅಂತ ಹೇಳಿ, ಹೇಗೆ ಡಿಸಿಷನ್ ಬ್ಯಾಲೆನ್ಸ್ ಮಾಡ್ತೀರಾ ಅಂತ?
ಹೌದು ಹೌದು ಹೌದು. ಆ್ಯಕ್ಚುಲಿ ಕಮ್ಯುನಿಕೇಟ್ ಮಾಡ್ತೀವಿ, ತುಂಬ ಕಮ್ಯುನಿಕೇಟ್ ಮಾಡ್ತೀವಿ.
ಹ್ಮ್
because ನಂಗೆ ಏನೇ ಅನ್ಸಿದ್ರು ಅದು ಅದು ಸರಿಯಾಗಿರಲಿ ತಪ್ಪಾಗಿರಲಿ, ಮೋಸ್ಟ್ ಆಫ್ the time ಅವಳಿಗೆ ತಪ್ಪು ಅನ್ಸಿರುತ್ತೆ, ಇಲ್ಲ ನನಗೆ ತಪ್ಪು ಅನ್ಸಿರುತ್ತೆ. ಸೊ ಇಬ್ರೂ ಕಮ್ಯುನಿಕೇಟ್ ಮಾಡಿ ನಮ್ಮ ಯಾರು ಫ್ಯಾಮಿಲಿಯರ್ ಇರ್ತಾರೆ ಅವ್ರ ಹತ್ರ ಹೋಗ್ಬಿಟ್ಟು ನಾವು ಹೇಳ್ಕೊಂಡು ಓಕೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ನಾವಿಬ್ಬರೇ ಕೂತ್ಕೊಂಡು ಡಿಸ್ಕಸ್ ಮಾಡಿ ಕೊನೆಗೆ ಅದನ್ನೇ ಫೈನಲೈಸ್ ಮಾಡ್ತೀವಿ.
Okay, super. And Ashika ಅವರು ನಮಗೆ ಮುಂಚೆನೇ ಪರಿಚಯ. ಅವರು ಅವರ ವಾಯ್ಸ್ ಇದೆಯಲ್ಲ, ನಮ್ಮನ್ನೆಲ್ಲ ಹಾಗೆ ಓಡ್ಕೊಂಡು ಅವ್ರ ಹತ್ರ <laughs> ಬರೋಂಗೆ ಮಾಡಿಬಿಡತ್ತೆ.
ಹೌದು.
Because Nayanthara ಆಗಿರ್ಬೋದು ಆ್ಯಂಡ್ ಸಮಂತ, ಹಾಗೆ ತುಂಬ ತೆಲುಗು ತಮಿಳ್ ಆ್ಯಕ್ಟ್ರೆಸ್ ಇದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಅವರ ಪರಭಾಷಾ ಸಿನಿಮಾ ಕನ್ನಡಕ್ಕೆ ಡಬ್ ಆಗ್ತಾ ಇದೆ ಅಂದಾಗ so most of the option ಅಲ್ಲಿ ನಮ್ಮ ಆಶಿಕಾ ಅವ್ರದ್ದೇ ಇರುತ್ತೆ. ಆಶಿಕಾ ಅವರ ವಾಯ್ಸೇ ಅಲ್ಲಿ ಫೆಮಿಲಿಯರ್. ಸೊ ಹಾಗಾಗಿ ಇವಾಗ ಆಶಿಕಾ ಏನು ಮಾಡ್ತಾ ಇದ್ದೀರಾ ಅಟ್ ಪ್ರೆಸೆಂಟ್? ಯಾವೆಲ್ಲ ಡಬ್ಬಿಂಗ್ ಆಯಿತು ರೀಸೆಂಟಾಗಿ?
ಈಗ ಸದ್ಯಕ್ಕೆ ಹೌದು, ಸಿನಿಮಾಗಳು ಕೆಲವೊಂದು ಡಬ್ಬಿಂಗ್ ನಡೀತಾ ಇದೆ ಆ್ಯಂಡ್ ಕೆಲವೊಂದು ರಿಲೀಸಿಗೆ ರೆಡಿ ಇದೆ. I am very excited. And ಮೊನ್ನೆ ಅಷ್ಟೇ ಒಂದು ಸರಳ ಪ್ರೇಮಕತೆ ರಿಲೀಸ್ ಆಯಿತು.
ಹೌದು
ರಾಧೆ ಅವರಿಗೆ ರಾಧಾಕೃಷ್ಣ ಧಾರಾವಾಹಿಯಲ್ಲಿ ಡಬ್ ಮಾಡಿ ಧ್ವನಿಯಾಗಿದ್ದು, ಈಗ ಅವರ ಡೆಬ್ಯೂ ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆದಂಥ ಸಿಂಪಲ್ ಸುನಿ ಸರ್ ಅವರ ಡೈರೆಕ್ಷನಲ್ಲಿ, it is a dream come true ನನಗೆ ಮತ್ತೆ ಅವರಿಗೆ ಧ್ವನಿಯಾಗಿದ್ದು.
ಹೌದು.
ಆ್ಯಂಡ್ ತುಂಬಾ ಖುಷಿ ಕೊಡ್ತು. ಆ್ಯಂಡ್ ಜನಪ್ರಿಯ ಜನಮನ್ನಣೆ ಕೂಡ ಗಳಿಸ್ತಾ ಇದೆ ಒಂದು ಸರಳ ಪ್ರೇಮಕತೆ as a family blockbuster. And yeah, ನಡೀತಾ ಇದೆ ಹೇಗೋ.
<laughs> ಓಕೆ, ನೀವು ಅಂಬೇಡ್ಕರ್ ಆದ್ಮೇಲೆ ಬೇರೆ ಸಿನಿಮಾಗೆ ಏನಾದರೂ ಮಾಡಿದ್ರ?
ಹಾ, ನಾನು ತುಂಬ ಸಿನಿಮಾನು ಮಾಡಿದ್ದೀನಿ.
ಹಾಂ
ಇನ್ನ ಈಗ ರೈಡರ್ ಅಂತ ಬಂತು ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು.
ಹಾಂ
ಆಮೇಲೆ ಉಪ್ಪಿ ಸರ್ದು you I ಅಂತ ಬರ್ತಾ ಇದೆಯಲ್ಲ, ಅದಕ್ಕೂ ಡಬ್ ಮಾಡಿದ್ದೀನಿ.
you I. ಹಾಂ
ಆಮೇಲೆ ಇನ್ನೂ ತುಂಬ ಸಿನಿಮಾಗಳು ಬರ್ತಾ ಇದೆ ಆ್ಯಂಡ್ ರಿಲೀಸ್ಗೂ ಕಾಯ್ತಾ ಇದೆ.
ಹಾಂ ಓಕೆ.
ಸೊ ಒಳ್ಳೊಳ್ಳೆ
You I ನೀವು ಟ್ರೇಲರ್ ನೋಡಿದ್ರೆ ಅದ್ರದ್ದು ಬ್ಲ್ಯಾಕ್ ಔಟ್ ಅಲ್ಲಿ ಬರುವಂತ ಹಿಸ್ಸಿಂಗ್ ವಾಯ್ಸ್ ಇವ್ರದ್ದೇ.
ಹಿಸ್ಸಿಂಗ್ ವಾಯ್ಸ್, ಹೌದು, ಅದು ನಂದೆ.
ಓ ಹಾಂ, ಹೇಳಿ ಹೇಳಿ dye.
ಡೈಲಾಗ್ ಹೇಳಿ.
This is not U I world, this is A I world.
O
ಇದು ಅವ್ರದ್ದು.
ಆ್ಯಕ್ಚುಲಿ ಉಲ್ಟಾ ಅದು you I world ಅನ್ನೋದನ್ನ ಅವರು ಆಮೇಲೆ ಲೈಕ್ ಬೇಸಿಕಲಿ ಹೆಂಗೆ ಮಾಡಿದಾರೋ ಮೂವಿ ಗೊತ್ತಿಲ್ಲ, ಬಟ್ ಓವರ್ ಆಲ್ ಒಂಥರ ಪಿಕ್ಚರೈಸೇಷನ್ ಹೆಂಗಿದೆ ಅಂದರೆ ಎ I ವರ್ಲ್ಡ್ನ ಬಿಟ್ಟು you I ವರ್ಲ್ಡಿಗೆ ಬರೋ ಥರ ಇದೆ.
ಹಾಂ, you I world.
ಸೊ that is This is not A I world, it is U I world ಅಂತ ಬರುತ್ತೆ. ಅದು ನೀವು ಕೇಳಿಸ್ಕೋಬೋದು, ಫುಲ್ ಬ್ಲ್ಯಾಂಕಲ್ಲಿ ಲಾಸ್ಟಲ್ಲಿ ಬರುತ್ತೆ, ಫುಲ್ ಹಿಸ್ಸಿಂಗ್ ಸೌಂಡಲ್ಲಿ ಬರುತ್ತೆ.
ಓಕೆ ಓಕೆ ಸೊ ಆಶಿಕಾ, ನೀವು ವಾಯ್ಸ್ ಡಬ್ ಮಾಡ್ತಾ ಇದ್ರಿ. ಸೊ ಸಿನಿಮಾಗಳು ಕೂಡ ಅ- ಅದೇ ಯಶಸ್ವಿಯನ್ನು ಗಳಿಸ್ತಾ ಇತ್ತು. ಫಾರ್ the first time ತಂಗಿ ಕೂಡ ಡಬ್ ಮಾಡ್ತಿದ್ದಾಳೆ ಅಂದಾಗ ಒಂದು ಕಡೆ ಭಯ, ಒಂದು ಕಡೆ ಖುಷಿ. ಈಗ ತಂಗಿ ನಾನೇನೋ ಸರ್ವೈವ್ ಆಗಿಬಿಟ್ಟೆ, ನೋಟಿಸ್ ಆಗಿದ್ದೀನಿ, ಎಲ್ಲರೂ ಇದು ಮಾಡಿ ತಂಗಿ ಮಾಡಿ ತಂಗಿಗೆ ಸಪೋಸ್ ಏನಾದರೂ ಅದು ಲೋ ಆಗಿಬಿಟ್ರೆ ಏನು ತಿಳ್ಕೊತಾಳೆ, ಅಥವಾ ಹೈ ಆದರೆ ಯಾರಿಗಾದ್ರೂ ಖುಷಿನೇ.
ಹ್ಮ್
ಸೊ ನೆಕ್ಸ್ಟ್ ಆಫರ್ಸ್ಗಳನ್ನ ಅವಳಿಗೆ ಹೆಂಗೆ ನಾವು ಹುಡ್ಕೊಡೋದು, ಹೇಗಿತ್ತು ಆ ಭಯ ಸಂಕಟ ಎಲ್ಲ?
ಹೌದು. ಆ್ಯಕ್ಚುಲಿ ಇವಳ್ದು ಡಿಗ್ರಿ ಮುಗ್ದಿದ ತಕ್ಷಣ she was searching for job.
Hmm
So ನಾವು ತುಂಬ ಕಡೆ ಹುಡುಕ್ತಾ ಇದ್ವಿ. ಬಟ್ ಏನಾಗ್ತಿತ್ತು, ಒಂದು ಶಿಫ್ಟ್ ಸರಿ ಆದರೆ ಸ್ಯಾಲರಿ ಸರಿ ಆಗ್ತಾ ಇರಲಿಲ್ಲ, ಸ್ಯಾಲರಿ ಸೆಟ್ ಆದರೆ ಎಲ್ಲೋ ತುಂಬ ದೂರ ಇದೆ ಅಂತ ಆಗ್ತಾ ಇತ್ತು. ಸೊ ಅದಾಗಿ ಇನ್ನೇನು ಇನ್ನೂ ಹುಡುಕ್ತಾ ಇದ್ವಿ, ಅಷ್ಟ್ರಲ್ಲಿ ಕೋವಿಡ್ ಸ್ಟಾರ್ಟ್ ಆಗೋಯ್ತು. ಸೊ ಅಟ್ that time ಒಂದ್ಸಲ ಏನಾಯಿತು, ನಾನು ಹಿಂಗೆ ಹೋದೆ, ನನ್ನ ಜೊತೆ ಇವಳು ಬಂದಿದ್ಲು.
ಹ್ಮ್
ಸೊ ಅಲ್ಲಿ ಏನೋ ಒಂದು ನೀಡ್ ಇದೆ, ಅದು ಯಾವುದೋ ಒಂದು ಕ್ಯಾರೆಕ್ಟರ್ಗೆ she had to dub. And ಅಲ್ಲಿಂದ ಅವಳಿಗೊಂದು ಕಾನ್ಫಿಡೆನ್ಸ್ ಬಂತು.
ಹ್ಮ್ ಹ್ಮ್
ಆ್ಯಂಡ್ ಪಾಪ she has taken it through and ಅವಳು ತುಂಬಾ ಕಾನ್ಫಿಡೆಂಟ್ ಆಗಿದ್ದಾಳೆ ಆ್ಯಂಡ್ ಕಾನ್ಫಿಡೆಂಟಾಗಿ ಅದನ್ನು ತೊಗೊಂಡಿದ್ದಾಳೆ ಕೂಡ.
ಹ್ಮ್
ಮಧ್ಯದಲ್ಲಿ ಒಂದು ಕಡೆ ನಾನು ಹೀರೋಯಿನ್ ವಾಯ್ಸ್ ಮಾಡಬಹುದಾ ಅನ್ನೋ ಒಂದು ಕಾನ್ಫಿಡೆನ್ಸ್ ಅವಳಿಗೆ ಇಲ್ಲದೆ ಇದ್ದಾಗ ಎಲ್ಲರೂ ಹೇಳಿದ್ರು, ಲೈಕ್ ಅದನ್ನು ನೀವಾಗ ನೀವೇ ಇನ್ಕಲ್ಕೇಟ್ ಮಾಡ್ಕೋಬೇಕು, you have a very good voice ಅಂತ.
ಹಾಂ ಹೌದು ಹೌದು.
So yeah, she has been confident throughout the journey and ಆ ಕಾನ್ಫಿಡೆನ್ಸ್ ನನಗೆ ಧೈರ್ಯ ಕೊಟ್ಟಿದೆ.
ಹ್ಮ್ ಓಕೆ, ನಿಮಗೆ ಅಕ್ಕ ಎಷ್ಟು ಇನ್ಸ್ಪೈರ್ ಆಗ್ತಾ ಹೋದ್ರು ನಿಮ್ಮ ಕೆಲಸದಲ್ಲಿ?
ಅವಳು ಮಾಡೋ ಕೆಲಸ ಎಲ್ಲರೂ ನೋಡಕ್ ತುಂಬಾ ಆಸೆ ಪಡ್ತಾರೆ.
ಹ್ಮ್
ನಾನಂತೂ ಪ್ರತಿ ದಿನ ಅವಳು ಏನೇನ್ ಮಾಡ್ತಾಳೋ ಎಷ್ಟು ಕೀನಾಗಿ ಅಬ್ಸರ್ವ್ ಮಾಡ್ತಾ ಇದ್ದೆ ಅಂದ್ರೆ, ಓ ಇದನ್ನ ಹಿಂಗ್ ಮಾಡ್ಬೋದು, ಇದನ್ನ ಹಿಂಗ್ ಮಾಡ್ಬೋದು.
ಹ್ಮ್
ಆ್ಯಂಡ್ ಮೋರ್ ಓವರ್ ನಾನು ಎಷ್ಟು ಎನ್ಹ್ಯಾನ್ಸ್ ಮಾಡ್ಕೊಂಡಿದ್ದೀನಿ ಇವಾಗ ಆಲ್ಮೋಸ್ಟ್ ಡಬ್ಬಿಂಗ್ ಮಾಡ್ಬೇಕಾದ್ರೆ ಅಂದ್ರೆ, ಒಂದು ರೆಕಗ್ನಿಷನ್ ಏನ್ ಪಡ್ಕೊಂಡಿದ್ದೀನಿ ಈಗ ಎಷ್ಟೊಂದು ಸ್ಟುಡಿಯೋಗಳಲ್ಲಿ ಈ ಕ್ಯಾರೆಕ್ಟರಿಗೆ ನೀನು ಸೂಟ್ ಆಗ್ತೀಯ ಅಂದ್ರೆ, that is because of her. Because ಅವಳು ಏನು ನನಗೆ ಹೇಳ್ಕೊಟ್ಟಿದ್ದಾಳೆ ಅಥವಾ ಅವಳು ಏನು ಅರ್ಥ ಮಾಡಿಕೊಂಡು ಆ ಕೆಲಸನ ನಡ್ಸ್ಕೊಂಡು ಹೋಗ್ತಾಳೆ, ನಾನು ಅದನ್ನೇ ನಡ್ಸ್ಕೊಂಡು ಹೋಗ್ತಾ ಇರ್ತೀನಿ.
ಹ್ಮ್
ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಯಿತು, ಬಟ್ ಹೋಗ್ತಾ ಹೋಗ್ತಾ ತುಂಬಾ ಈಸಿ ಆಯ್ತು.
ಹ್ಮ್ ಎಕ್ಸಸೈಸ್ ಹೇಳ್ಕೊಡ್ತಾರಾ ಅಕ್ಕ ವಾಯ್ಸ್ ಎಲ್ಲ?
ವಾಯ್ಸ್ ಎಕ್ಸಸೈಸ್ ಅನ್ನೋದೇನಿರಲ್ಲ, ಬಟ್ ಸ್ವಲ್ಪ ಈ ಶೌಟ್ಸು ಅದು ಇದು ಮಾಡಿದಾಗೆಲ್ಲ ಸ್ವಲ್ಪ ಸ್ಟ್ರೇನ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಕಂಪ್ಲೀಟ್ ರೆಸ್ಟ್ ಕೊಟ್ಬಿಟ್ರೆ ನಾವು ಆರಾಮಾಗಿ ನೆಕ್ಸ್ಟ್ ಟೈಮಿಂದ ವರ್ಕ್ ಮಾಡ್ಕೊಂಡು ಹೋಗ್ಬೋದು.
ಅಂಬೇಡ್ಕರಲ್ಲಿ ನಿಮ್ಮದು ಡಬ್ ಯಾವುದಾದ್ರೂ ಡೈಲಾಗ್ಸ್ ಇದೆಯಾ?
ಹಾಂ, ಇದೆ.
ಹೇಳಿ.
ತುಂಬ ದಿನ ಆಗಿದೆ ಡಬ್ ಮಾಡಿ, ಫೋನ್ ನೋಡ್ಕೊಂಡು ಹೇಳ.
ಪರವಾಗಿಲ್ಲ, ಎಷ್ಟು? ಹಾಂ ಸರಿ. <laughs>
ಯಾವ ಕ್ಯಾರೆಕ್ಟರ್ ನೀನು ಅಂಬೇಡ್ಕರ್?
ಅಂಬೇಡ್ಕರಲ್ಲಿ ರಮಾಬಾಯ್ ರಮಾಬಾಯ್ ಅಂತ ಕ್ಯಾರೆಕ್ಟರು, ಅಂಬೇಡ್ಕರ್ ಅವರ ಹೆಂಡತಿಗೆ ವಾಯ್ಸ್ ಕೊಡ್ತಾ ಇದ್ದೀನಿ ನಾನು.
ಹ್ಮ್ ಹೆಂಡತಿ. ಹ್ಮ್
ಅದರಿಂದ ತುಂಬ ಪ್ರೆಸ್ಟೀಜಿಯಸ್ ಅವಾರ್ಡ್ ಕೂಡ ಬಂದಿತ್ತು, ಬೆಸ್ಟ್ ಸೀರಿಯಲ್ ಅವಾರ್ಡ್ ಕೂಡ ಬಂದಿತ್ತು.
ಹೌದು ಹೌದು, ಹಾ ನಿಜ ನಿಜ.
ಸೊ ಅದರಲ್ಲಿ ಕೆಲವೊಂದು ಲೈನ್ ಏನಂದ್ರೆ, ಭೀಮ್ರಾವ್ ಅಂಬೇಡ್ಕರ್, ನೀವು ದೊಡ್ಡ ವ್ಯಕ್ತಿಯಾಗಿ ನಿಮ್ಮ ಜೀವನ ಚರಿತ್ರೆನ ಬರ್ದಾಗ ಎಲ್ಲ ಜನರಿಗೂ ಗೊತ್ತಾಗ್ಲಿ ನೀವು ಎಷ್ಟು ಕಷ್ಟಪಡ್ತಿದ್ರಿ, ನೀವು ನಿಮ್ಮ ಹೆಂಡ್ತಿನ ಹೇಗೆ ನೋಡ್ಕೋತಿದ್ರಿ, ಹಾಗೆ ನಿಮ್ಮ ಕಷ್ಟಗಳ ಜೊತೆ ನಿಮ್ಮ ಗೆಲುವಿನಲ್ಲಿ ಈ ಪರ್ಕೆನೂ ಜೊತೆಯಾಗಿತ್ತು ಅಂತ ಅಂದ್ಬಿಟ್ಟು ಎಲ್ಲರಿಗೂ ಗೊತ್ತಾಗಬೇಕು ಅಂತ ಹೇಳ್ತಾಳೆ. That is a very famous dialogue. ನಂಗೆ ತುಂಬಾನೇ ಇಷ್ಟ ಆ ಡೈಲಾಗು ಕೂಡ.
Okay okay and Ashika, ಈಗ ವಾಯ್ಸ್ ಅಂತ ಬಂದಾಗ ಅಲ್ಲಿ ಚಾಲೆಂಜಸ್ ಕೂಡ ಇರುತ್ತೆ. ಆ್ಯಂಡ್ ನಾನೇ ನೋಡ್ದಂಗೆ ಎಷ್ಟೋ ಡಬ್ಬಿಂಗ್ ಆರ್ಟಿಸ್ಟ್ ಉಳ್ಕೊಂಡ್ಬಿಟ್ಟಿದ್ದಾರೆ.
ಹೌದು
ಹ್ಮ್
ಅದು ಕೋವಿಡ್ ಆದಮೇಲೆ ಒಂದಷ್ಟು ಜನ ಮನೇಲಿ ಕುತ್ಕೊಂಡು ನೋಡುವಾಗ ಧಾರಾವಾಹಿಗಳು
ಹೌದು
ಹೌದು.
ಹೆಚ್ಚಾಗಿ ಬೇರೆ ಪರಭಾಷೆದೇ ಕನ್ನಡಕ್ಕೆ ಡಬ್ ಆಗ್ತಾ ಇತ್ತು.
ಹ್ಮ್
ಅಲ್ಲಿ ಆಶಿಕಾ ಒಬ್ಬರೇ ಇರಲಿಲ್ಲ, ಕೃತಿಕಾ ಒಬ್ಬರೇ ಇರಲಿಲ್ಲ, ಬೇರೆ ಬೇರೆ ಕಲಾವಿದರು ಕೂಡ ಇದ್ರು.
ಹೌದು.
ಸೊ ನಿಮ್ಮಲ್ಲೇ ಟಗ್ ಆಫ್ ವಾರ್ ಇರುತ್ತೆ, ಚಾಲೆಂಜಸ್ ಇರುತ್ತೆ.
ಎಸ್, ಹೌದು
ಹೇಗಿದೆ ಆ ಚಾಲೆಂಜ್? ಹೆಲ್ದಿ ಆಗಿದೆಯಾ ಅಥವಾ ಅಲ್ಲಿ ಬೇರೆ ಏನಾದ್ರು ಪಾಲಿಟಿಕ್ಸ್ ಇದೆಯಾ, ಹೇಗೆ ಅಂತ?
It is quite healthy ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Because ಏನಂತಂದರೆ ನಾನು ಬಿಲೀವ್ ಮಾಡೋದು what is meant for me, ನನ್ನ ವಾಯ್ಸ್ ಯಾವುದಕ್ಕೆ ಸೂಟ್ ಆಗುತ್ತೋ ಅದು ನನ್ನನ್ನು ಹುಡ್ಕೊಂಡು ಬಂದೇ ಬರುತ್ತೆ ಅಂತ.
ಹ್ಮ್
ಸೊ ಇವಾಗ ಎಷ್ಟೇ ಜನ ಇರಬಹುದು, ಬಟ್ ಏನಂತಂದರೆ ಎಲ್ಲರಿಗೂ ನ್ಯಾಯ ಸಿಗಬೇಕು, ಅದೊಂದೇ ನನಗೆ ಖುಷಿ.
ಹ್ಮ್
And everything is going in a healthy manner, healthy competition ಇದೆ.
ಹ್ಮ್
ಯಾರು ಕೂಡ ಏನು ಒಂದು ಮನಸ್ತಾಪ ಆಗಿರ್ಬೋದು, ಏನೋ ಒಂದು ಹೊಟ್ಟೆ ಕಿಚ್ಚಿರ್ಬೋದು, ಅದು ಇಲ್ಲ ಅಂತ ನನಗೆ ನನ್ನ ಗಮನಕ್ಕಂತೂ ಬಂದಿಲ್ಲ.
ಹೌದು
ಸೊ ನಂಗೆ ತುಂಬ ಖುಷಿ ಇದೆ. And touch wood, I am so happy. Dubbing ಇಂಡಸ್ಟ್ರಿಯಲ್ಲೂ ಕೂಡ ನಮ್ಮ ಕೊಲೀಗ್ಸ್ ಏನಿದ್ದಾರೆ, ಕೋ ಡಬ್ಬಿಂಗ್ ಆರ್ಟಿಸ್ಟ್ಸ್ ಏನಿದ್ದಾರೆ, ಅವ್ರು ತುಂಬಾ ಫ್ರೆಂಡ್ಲಿ ಆಗಿದ್ದಾರೆ ನಮ್ಮ ಜೊತೆ. And we are very happy for
ಹೌದು.
ಆ, ನೀವು Act ಕೂಡ
that.
ಹಾ,
ಹೌದು
ಮಾಡಿದ್ರಿ ನಾನು ಕೇಳ್ಪಟ್ಟೆ.
ಮಾಡಿದ್ದಾಳೆ.
ಹೌದು.
ಎಸ್.
ಸೊ ರೀಸೆಂಟ್ಲಿ ಯುದ್ಧಕಾಂಡ ಅಂತ ಅಜಯ್ ರಾವ್ ಸರ್ ಅವ್ರ ಸಿನಿಮಾದಲ್ಲಿ ಇಬ್ರು ಆಕ್ಟ್
ಹಾ, ಅದ್ರಲ್ಲಿ ಇಬ್ರು ಆಕ್ಟ್
ಓ
ಮಾಡಿದ್ವಿ.
ಮಾಡಿದೀವಿ. ಎಸ್.
ಸೂಪರ್. ಓಕೆ.